ನಮ್ಮ ಜಯಗೌಡ ಪಾಟೀಲ್ ಅಂತೇಳಿ ಸವದತ್ತಿ ತಾಲೂಕು ಮಾಡಮಗೇರಿ PDO ಅವರು ಇವತ್ತು ಮಧ್ಯಾಹ್ನ ಅವರು ಗ್ರಾಮ ಪಂಚಾಯತಿ ಕಚೇರಿಯಲ್ಲಿದ್ದಾಗ ಒಂದು ಏಳೆಂಟು ಜನ ದುಷ್ಕರ್ಮಿಗಳು ಇಲ್ಲಿಗಲ್ ಈ ಸತ್ತು ಉತ್ತಾರನ್ನು ಬೇಡ್ತಾಯಿದ್ರು. ಇವರು ಬರೋಕ್ಕೆ ಹಾಗೆಲ್ಲ ಕೊಡೋಕೆ ಬರಲ್ಲ ಅಂತ ಹೇಳಿದ್ದಕ್ಕೆ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅವರನ್ನು ಈಗ ಯರಗಟ್ಟಿ ಹಾಸ್ಪಿಟಲ್ಗೆ ಫಸ್ಟ್ ಹೋಗಿ ನಂತರ ಇಲ್ಲಿ ಸಾಯಂಕಾಲ ಬಂದು ಅಡ್ಮಿಟ್ ಮಾಡ್ಕೊಂಡಾರೆ. ಈಗ
ಎತ್ತರಲ್ಲ ಹೊಡೆದಾರ ಸರ್? ಎಲ್ಲೆಲ್ಲಿ ಪಟ್ಟಾಗೈತೆ?
ಅವ್ರಿಗೆ ಕಣ್ಣಿಗೆ ಹೊಡೆದಾರೆ, ಆಮೇಲೆ ಕುತ್ತಿಗೆಗೆ ಇದನ್ನು ಮಾಡ್ಯಾರೆ, ಆಮೇಲೆ ಚೆಸ್ಟಿಗೆ ಹೊಡೆದಾರೆ. ಚೆಸ್ಟು ಪೇನ್ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ ಅವರು.
ಎಲ್ಲಿ ಬಿಮ್ಸ್ಗೆ ಅಡ್ಮಿಟ್ ಮಾಡ್ಯಾರ?
ಬಿಮ್ಸ್ಗೆ ಅಡ್ಮಿಟ್ ಮಾಡಿದ್ರು.
ಯಾರು ಸರ್ ಹೊಡೆದವ್ರು? ಯಾರು?
ಹೊಡೆದವರು ಊರಲ್ಲಿರೋ ಕೆಲವರು ದುಷ್ಕರ್ಮಿಗಳು.
ಹಾಂ ಹಾಂ ಏನು FIR ಇದು ಮಾಡ್ರಿ?
ಈಗ MLC ಮಾಡಿದ್ದಾರೆ, FIR ಮಾಡ್ತಾರಂತೆ. ಮುರುಗೋಡು ಸ್ಟೇಷನ್ದವ್ರು ಬರ್ತಾಯಿದ್ದಾರೆ.
ಹಾಂ ಹಾಂ ಮತ್ತೆ ಬೇರೆ ಏನು ಕಾರಣ ಇಲ್ಲ?
ಮತ್ತೇನು ಕಾರಣ ಇಲ್ಲ, ಬರೀ ಇದೇ ಒಂದು ಉದ್ದೇಶದಿಂದ, ಇದು ಒಂದು ದುರುದ್ದೇಶದಿಂದ ಈ ಥರ ಮಾಡ್ತಾಯಿದ್ದಾರೆ ಅವರು.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಆನಂದ್ ಹೊಳೆನ್ನವ್ರು ಅಂತೇಳಿ, PDO ಜಿಲ್ಲಾ ಸಂಘದ ಅಧ್ಯಕ್ಷ.
ಓಕೆ.